A1TV news ವೀಕ್ಷಕರಿಗೆ ಸ್ವಾಗತ. ಕಸಾಪದಿಂದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ಕನ್ನಡದಲ್ಲಿ 125ಕ್ಕೆ 125 ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನ. ಕನ್ನಡ ಸಾಹಿತ್ಯ ಪರಿಷತ್ತು ಚಿಂತಾಮಣಿ ಘಟಕದ ವತಿಯಿಂದ ನಗರದ ಎನ್ಆರ್ ಬಡಾವಣೆಯ ಶ್ರೀ ವಿವೇಕಾನಂದ ಪದವಿ ಪೂರ್ವ ಕಾಲೇಜಿನಲ್ಲಿ 2024 ಹಾಗೂ 25ನೇ ಸಾಲಿನ ವಾರ್ಷಿಕ ಪರೀಕ್ಷೆಯಲ್ಲಿ ಪ್ರಥಮ ಭಾಷೆ ಕನ್ನಡದಲ್ಲಿ 125ಕ್ಕೆ 125 ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸಮಾರಂಭದ ಅಧ್ಯಕ್ಷತೆಯನ್ನ ವಿವೇಕಾನಂದ ಕಾಲೇಜಿನ ಪ್ರಾಂಶುಪಾಲರಾದ ಎನ್ವಿ ವೆಂಕಟಶಿವ ರೆಡ್ಡಿ ವಹಿಸಿದರು. ಅತಿಥಿಗಳಾಗಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ, ಕಾಗತಿ ವೆಂಕಟರತ್ನಂ, ಟಿಸಿ ಲಕ್ಷ್ಮೀಪತಿ, ಆರೋಗ್ಯ ಇಲಾಖೆ ಸರಸ್ವತಮ್ಮ, ಕಸಾಪ ನಿಕಟಪೂರ್ವ ಅಧ್ಯಕ್ಷರಾದ ಮು ಪಾಪಣ್ಣ, ಚೈತ್ರ, ಭವಿತಾ, ಉಪನ್ಯಾಸಕರಾದ ಚಂದ್ರಶೇಖರ್, ಎನ್ವಿ ಶ್ರೀನಿವಾಸನ್ ಸೇರಿದಂತೆ ಈಶ್ವರ್ ಸಿಂಗ್ ನಿರ್ವಹಿಸಿದರು. ಕಾರ್ಯಕ್ರಮದಲ್ಲಿ 28 ಪ್ರತಿಭಾ ಪುರಸ್ಕಾರ ವಿದ್ಯಾರ್ಥಿಗಳನ್ನ ಮತ್ತು ಸಮಾಜ ಸೇವಕ ಶಬರಿಜನ ಸೇವಾ ಟ್ರಸ್ಟ್ನ ಶಬರೀಶ್ ಅವರನ್ನ ಸನ್ಮಾನಿಸಲಾಯಿತು. ಪ್ರತಿಭಾ ಪುರಸ್ಕಾರದ ಉಸ್ತುವಾರಿಯನ್ನ ರಂಗನಾಥ ಎಸ್ಎನ್, ವೆಂಕಟೇಶ್ ಕೆಎಂ ಹಾಗೂ ಕಾಲೇಜಿನ ಉಪನ್ಯಾಸಕರು ವಹಿಸಿದ್ದರು. ಕಸಾಪ ಪದಾಧಿಕಾರಿಗಳು, ಕಾಲೇಜಿನ ಉಪನ್ಯಾಸಕರು, ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು, ಪೋಷಕರು ಭಾಗವಹಿಸಿದ್ದರು.
ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು ನಾಗರಾಜ್ ಸರು, ವೆಂಕಟೇಶ್ ಮೂರ್ತಿ ಅವರು, ಉಳಿದಂತಹ ಎಲ್ಲ ಉಪನ್ಯಾಸಕ ಮಿತ್ರರಿಗೆ ಈ ಸಂದರ್ಭದಲ್ಲಿ ನಮಗೆ ಅವರು ಸ್ಥಳಾವಕಾಶದ ಜೊತೆಗೆ ಮಕ್ಕಳ ಸನ್ಮಾನಕ್ಕೆ ಬೇಕಾಗಿರುವಂತಹ ಪರಿಕರಗಳನ್ನು ಸಹ ಅವರು ಉದಾರ ಮನಸ್ಸಿನಿಂದ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಹಾಗೂ ನನ್ನ ವೈಯಕ್ತಿಕವಾಗಿ ನಾನು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಮ್ಮ ಭಾಷೆ ಕನ್ನಡದಲ್ಲಿ 125ಕ್ಕೆ 125 ತೆಗೆದಿರುವಂತಹ ಮಕ್ಕಳ ಸಾಧನೆಯನ್ನು ಗುರುತಿಸಿ ಅವರನ್ನು ಅಭಿನಂದಿಸಿ ಶುಭ ಹಾರೈಸಬೇಕು ಅಂತ ಹೇಳ್ಬಿಟ್ಟು ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಇವತ್ತು ಮುಖ್ಯ ಅತಿಥಿಗಳನ್ನು ಕರೆದು ಅವ್ರ ಮೂಲಕ ತಮಗೆ ಒಂದು ಶುಭ ಹಾರೈಕೆಯ ಮಾತುಗಳನ್ನು ಹೇಳಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮ ಹಮ್ಮಿಕೋಬೇಕಾದ್ರೆ ಮೊದಲನೇದಾಗಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಮೊದಲನೇದಾಗಿ ನಮಗೆ ಜ್ಞಾಪಕ ಬಂದಿದ್ದು ನಾಗರಾಜ್ ಸರು ಮತ್ತು ವೆಂಕಟೇಶ್ ಮೂರ್ತಿಯವರು. ಅವ್ರೋಗಿ ಕೇಳೋಣ, ಅಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಬಂದ್ವಿ. ಅವತ್ತು ಪ್ರಾಂಶುಪಾಲರು ಇರಲಿಲ್ಲ. ಅವರು ನಾವು ನಿಮಗೇನು ಸಹಕಾರ ಬೇಕು ಕೊಡ್ತೀವಿ, ನಾಳೆ ಬಂದು ಸರ್ ಅವರ ಹತ್ರ ಒಂದು ಮಾತು ಮಾತಾಡಿ ಅಂದರು. ಮತ್ತು ಮೈಸೂರಿನ ಮಹಾರಾಜರ ಒಂದು ಪೋಷಣೆಯಲ್ಲಿ ವಿಶ್ವೇಶ್ವರಯ್ಯವರು ದಿವಾನರಾಗಿದ್ದ ಸಂದರ್ಭದಲ್ಲಿ 5/5/1915ರಲ್ಲಿ ಮೊದಲನೇದಾಗಿ ಆಗಿನ ಬೆಂಗಳೂರಿನ ಕೋಟೆ ಭಾಗದ ಪ್ರೌಢಶಾಲೆಯಲ್ಲಿ ಮೊದಲನೇದಾಗಿ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಾರಂಭ ಆಗ್ತದೆ. ವಿಶ್ವೇಶ್ವರಯ್ಯನವರು ದಿವಾನರಾಗಿದ್ದ ಸಂದರ್ಭದಲ್ಲಿ ಮೈಸೂರಿನ ಮಾದರಿ ಮೈಸೂರು ಸಂಸ್ಥಾನವನ್ನು ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಮೂರು ವಿಧೇಯಕಗಳನ್ನು ಮಂಡನೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಮೂರು ವಿಧೇಯಕಗಳಲ್ಲಿ ವಿದ್ಯಾ ವಿಧೇಯಕ ಅನ್ನೋದು ಒಂದು ವಿಚಾರವಾಗಿರುತ್ತೆ. ಅದರ ಹಿನ್ನೆಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಏಕೀಕರಣ ಸಂದರ್ಭದಲ್ಲಿ ಭಾಷಾವಾರು ಪ್ರಾಂತ್ಯಗಳ ಆಧಾರದ ಮೇಲೆ ಒಂದು ರಚನೆ ಆಗಿರುವಂತಹ ಈ ಒಂದು ಕರ್ನಾಟಕ ಮೈಸೂರು ರಾಜ್ಯವು ಕನ್ನಡ ಭಾಷೆಯ ಆಧಾರದ ಮೇಲೆ ಇನ್ನೇನು ರಚನೆ ಆಗಿರುವ ಒಂದು ಹಿನ್ನೆಲೆಯಲ್ಲಿ ಕನ್ನಡ ಭಾಷೆಗೆ ವಿಶೇಷ ಒತ್ತು ಕೊಡಬೇಕು ಅನ್ನೋ ಉದ್ದೇಶದಿಂದ ವಿಶ್ವೇಶ್ವರಯ್ಯನವರ ಒಂದು ಸ್ವಪ್ರಯತ್ನದ ಫಲವಾಗಿ ಮಿರ್ಜಾ ಇಸ್ಮಾಯಿಲ್ ರವರ ಒಂದು ಸಹಕಾರದೊಂದಿಗೆ ಈ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಾರಂಭ ಆಗ್ತದೆ.
ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ಇಲ್ಲಿರುವಂತಹ ಈ ಕಾಲೇಜಿನ ಪ್ರಥಮ ಮತ್ತು ದ್ವಿತೀಯ PUCಯ ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಇದೊಂದು ಪ್ರೇರಣೆ ಕಾರ್ಯಕ್ರಮ ಆಗಿದೆ. ಅಂದ್ರೆ ಒಂದು ಆಗ್ಲೇ ಹೇಳ್ದಂಗೆ ಒಂದು ಒಳ್ಳೆಯ ಗೋಲನ್ನ ಸೆಟ್ ಮಾಡಿಕೊಂಡು ನಾನು ಯಾವ ರೀತಿ ವ್ಯಾಸಂಗ ಮಾಡಬೇಕು, ಕಷ್ಟಪಟ್ಟು ದುಡಿದಾಗ, ಕಷ್ಟಪಟ್ಟು ವರ್ಕ್ ಮಾಡಿದಾಗ ಅದಕ್ಕೆ ಪರಿಶ್ರಮ ಇದೆ ಅನ್ನೋದಕ್ಕೆ ಮಾದರಿಯಾಗಿ ಸ್ಟೂಡೆಂಟ್ಸ್ ಎಲ್ಲನೂ ಪ್ರೇರಣೆಯಾಗಿ ತಗೊಂಡಾಗ ನಾವೇನನ್ನಾದ್ರೂ ಸಾಧಿಸಬಹುದು ಅನ್ನೋದನ್ನ ನೀವು ಸಹ ಒಂದು ಒಳ್ಳೆ ಗೋಲನ್ನ ಇಟ್ಕೊಂಡು ಅದನ್ನ ಸಾಧಿಸಬೇಕು. ಇದು ಒಂದು ಒಳ್ಳೆಯ ಟರ್ನಿಂಗ್ ಪಾಯಿಂಟ್. 10th ಅನ್ನೋದ್ರಲ್ಲಿ ಒಂದು ಒಳ್ಳೆಯ ಟರ್ನಿಂಗ್ ಪಾಯಿಂಟ್ ಅಲ್ಲಿ ನೀವು ಕನ್ನಡದಲ್ಲಿ, ಅದು ಕನ್ನಡ ಭಾಷೆಯ ಮೇಲಿನ ಅಭಿಮಾನದಿಂದ ಪೂರ್ತಿ ಅಂಕಗಳನ್ನ ತಗೊಂಡಿರೋದು ಎಲ್ಲರಿಗೂ ಹೆಮ್ಮೆ. ನಮ್ಮ ಇಡೀ ಚಿಂತಾಮಣಿ ತಾಲೂಕಿನ ಸಮಸ್ತ ಜನತೆಗೂ ಸಹ ಇದು ಹೆಮ್ಮೆ ವಿಷಯವಾಗಿದೆ. ಈ 27 ಮಕ್ಕಳು ಸಹ ನಿಜವಾಗ್ಲೂ ಇವತ್ತು ಒಂದು ಈ ಏನು ಪ್ರತಿಭಾ ಪುರಸ್ಕಾರ ಮಾಡಿದ್ದಾರೆ, ಈ ಗೌರವಕ್ಕೆ ಅರ್ಹರಿದ್ದಾರೆ ಈ ಮಕ್ಕಳೆಲ್ಲನನ್ನು. ಅವರನ್ನೇ ಸಹ ಒಂದ್ ಸೆಕೆಂಡ್ ರಿಪೀಟ್ ಮಾಡ್ತಾ ಇರೋದು, ಅವರನ್ನೇ ಸಹ ಪ್ರೇರಣೆಯಾಗಿ ತಗೊಂಡು ದ್ವಿತೀಯ PUCಯಲ್ಲಿ ಇದೇ ರೀತಿ ನೀವು 10thಗಷ್ಟೇ ಇಟ್ಕೊಂಡಿದ್ದೀರಾ, ಅದೇ ರೀತಿ ಪ್ರಥಮ ಭಾಷೆನ ಅಂದ್ರೆ ದ್ವಿತೀಯ PUCಯಲ್ಲೂ ಮುಂದುವರಿಸಿದ್ರೆ, ಅಂದ್ರೆ ಔಟ್ ಆಫ್ ಔಟ್ ತಗೊಂಡ ಮಕ್ಕಳಿಗೆ ಒಂದು ಗೌರವಿಸುವಂತ ಸಂಪ್ರದಾಯವನ್ನ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಅವರು ಸೆಕೆಂಡ್ PUCಗೂ ಎಕ್ಸ್ಟೆಂಡ್ ಮಾಡಿದ್ರೆ ಮೋಸ್ಟ್ಲಿ ಮುಂದಿನ ವರ್ಷ ಇದೇ ರೀತಿಯ ವೇದಿಕೆಯಲ್ಲಿ ಇನ್ನೊಂದಷ್ಟು ಮಕ್ಕಳಿಗೆ SSLC ಯೊಂದಿಗೆ ಸೆಕೆಂಡ್ PUCನೂ ಸೇರಿದಾಗ ಇನ್ನೊಂದಷ್ಟು ಮೋಟಿವೇಶನ್ ಆಗುತ್ತೆ, ಪ್ರೋತ್ಸಾಹ ಆಗುತ್ತೆ. ಹಾಗಾಗಿ ಇಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಾಗಿ ಮೂಡಿ ಬಂದ್ರೆ ಮಕ್ಕಳಿಗೂ ಸಹ ಪ್ರೇರಣಾದಾಯಕವಾಗಿರುತ್ತೆ. ನಾವು ಬರೀ ನವೆಂಬರ್ ಮಾಹಿಯಲ್ಲಿ ಕನ್ನಡ ಉಳಿಸಿ ಅಂತ ಹೋರಾಟಗಳನ್ನ ಮಾಡೋದಾಗ್ಬೋದು, ಭಾಷಣಗಳನ್ನ ಮಾಡೋದಾಗ್ಬೋದು, ಮಾಡಿದ್ರೆ ಅದು ಅರ್ಥಗರ್ಭಿತವಾಗಿರೋದಿಲ್ಲ. ಇವತ್ತು ನಾವು ಕನ್ನಡ ಮಾತಾಡೋದಷ್ಟೇ ಅಲ್ಲ, ಕನ್ನಡವನ್ನ ಉಳಿಸ್ಕೊಳ್ಳೋದಕ್ಕೂ ಕೂಡ ಸಾಕಷ್ಟು ಹೋರಾಟಗಳನ್ನ, ಪ್ರಯತ್ನಗಳನ್ನ ಮಾಡ್ತಾ ಬರುವಂತಹ ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಭಾಷೆಯ ಅಭಿಮಾನದಿಂದ ನಮ್ಮ ಭಾಷೆಯ ಅಳುವು ಉಳಿವಿಗಾಗಿ ಹೋರಾಡುವಂತಹ ಎಲ್ಲ ಕನ್ನಡಿಗರು ನೀವು ಆಗ್ಬೇಕು. ನಾವು ನಾಲೆಜ್ ಪರ್ಪಸ್ಗೆ ಅಂದ್ರೆ ಜ್ಞಾನಾರ್ಜನೆಗಾಗಿ ಎಷ್ಟೇ ಭಾಷೆಗಳನ್ನ ಕಲಿಯಿದ್ರು ಕೂಡ ಅದು ತಪ್ಪಿಲ್ಲ. ಅದು ಎಷ್ಟು ಭಾಷೆಗಳನ್ನ ಕಲಿತ್ರು ನಿಮ್ ನಾಲೆಜ್ ಚೆನ್ನಾಗಿ ಡೆವಲಪ್ ಆಗ್ತಾ ಹೋಗುತ್ತೆ. ಆದ್ರೆ ಎಷ್ಟು ಭಾಷೆಗಳ ಕಲಿತ್ರು ಸಹ ನಮ್ಮ ಭಾಷೆಯನ್ನ, ನಮ್ಮ ಕನ್ನಡ ಭಾಷೆಯನ್ನ ಅಭಿಮಾನವನ್ನ ನೀವು ಯಾರು ಬಿಡಬಾರದು. ಈಗೆಲ್ಲ ಸ್ಟೂಡೆಂಟ್ಸ್ ಇರೋದ್ರಿಂದ ನೀವು ಈ ಬಗ್ಗೆ ನಿಮ್ಮ ಊರುಗಳಲ್ಲಿ, ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ಭಾಷೆಯ ಬಗ್ಗೆ ಅಭಿಮಾನವನ್ನ ಬೆಳೆಸಿ ಮತ್ತು ಉಳಿಸುವುದಕ್ಕೆ ನೀವೆಲ್ಲರೂ ಪ್ರಯತ್ನವನ್ನ ಪಡಬೇಕು ಅಂತ ಹೇಳ್ತಾ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಮತ್ತು ವೇದಿಕೆಗಳ, ಯಾಕಂದ್ರೆ ಕನ್ನಡ ಸಾಹಿತ್ಯ ವೇದಿಕೆ ಮತ್ತು ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಸಹ ಇದೇ ವೇದಿಕೆಯಲ್ಲಿದ್ದಾರೆ. ಸರ್ ಅವರಲ್ಲೂ ಒಂದು ರಿಕ್ವೆಸ್ಟ್, ನಮ್ಮ ಮಕ್ಕಳನ್ನ ಈ ರೀತಿಯಾಗಿ ಮೋಟಿವೇಟ್ ಮಾಡ್ತಾ ಹೋದ್ರೆ, ಪ್ರೋತ್ಸಾಹ ಕೊಡ್ತಾ ಹೋದ್ರೆ, ಇವರನ್ನ ಪ್ರೇರಣೆಯಾಗಿ ತಗೊಂಡು ಇನ್ನೊಂದಷ್ಟು ಮಕ್ಕಳು ನಮ್ಗೆ ಒಳ್ಳೆಯ ಈ ತರ ಅಂಕಗಳನ್ನ ಪಡೆಯೋದಕ್ಕೆ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವೆಲ್ಲರೂ ಸಹ ಭಾಗಿದಾರರಾದ ನಾವೆಲ್ಲರೂ ಸಹ ಈ ಮಕ್ಕಳಿಗೆ ಪ್ರೋತ್ಸಾಹವನ್ನ ಕೊಟ್ಟು ಒಂದು ಒಳ್ಳೆಯ ಉತ್ತೇಜನವನ್ನ ಕೊಡಬೇಕು ಮತ್ತು ಇಂತಹ ಕಾರ್ಯಕ್ರಮಗಳು ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮೂಡಿ ಬರಲಿ ಅಂತ ಕೋರ್ಕೊಳ್ತಾ, ಯಾಕಂದ್ರೆ ವೆಂಕಟ ಗುರುತಿಸಿ ಕಳೆದ ಸಾಲಿನಲ್ಲಿ SSLC ಪರೀಕ್ಷೆಯಲ್ಲಿ 125ಕ್ಕೆ 125 ಅಂಕ ತೆಗೆಯೋದು ಅನ್ನೋದು ಅದು ಕಡಿಮೆ ಸಾಧನೆ ಅಲ್ಲ. ಮಕ್ಕಳು ಎಷ್ಟು ಪರ್ಫೆಕ್ಟ್ ಆಗಿ ಕಲ್ತಿದ್ದಾರೆ ಮತ್ತು ವಾರ್ಷಿಕ ಪರೀಕ್ಷೆಯಲ್ಲಿ ಅಂದ್ರೆ ಇಡೀ ವರ್ಷ ಶಾಲೆಯಲ್ಲಿ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಕನ್ನಡ ಭಾಷೆಯನ್ನ ಪ್ರಥಮ ಭಾಷೆಯನ್ನಾಗಿ ತಗೊಂಡು 125 ಅಂಕಗಳಿಗೆ ಥ್ರೂಔಟ್ ಇಯರ್ ಇಡೀ ವರ್ಷದಲ್ಲಿ ಒಂದು ಉತ್ತಮ ವ್ಯಾಸಂಗವನ್ನ ಮಾಡಿ ವಾರ್ಷಿಕ ಪರೀಕ್ಷೆಯಲ್ಲಿ ಇಲಾಖೆಯ ಏನೆಲ್ಲ ನಿರ್ಬಂಧಗಳಿವೆ ಅಂದ್ರೆ ಪರೀಕ್ಷೆ ಎಷ್ಟು ಸ್ಟ್ರಿಕ್ಟ್ ಆಗಿತ್ತು ಅಂತ ಈಗ ಎಲ್ಲ ಮಕ್ಕಳಿಗೂ ಅರಿವಿದೆ. SSLC ಪರೀಕ್ಷೆ ಆಗಿರ್ಬೋದು, PUC ಪರೀಕ್ಷೆ ಆಗಿರ್ಬೋದು, ಈಗ CC ಕ್ಯಾಮ್ರಾಗಳ ಕಣ್ಗಾವಲಿನಲ್ಲಿ ಮತ್ತು ವೆಬ್ಕಾಸ್ಟಿಂಗ್ ವ್ಯವಸ್ಥೆಯಲ್ಲಿ ಪಾರದರ್ಶಕವಾಗಿ ಪರೀಕ್ಷೆಗಳು ನಡೀತಾ ಇದೆ. ಇಂತಹ ಒಂದು ಪರೀಕ್ಷಾ ವ್ಯವಸ್ಥೆಯಲ್ಲಿ ಮಕ್ಕಳು ಅದ್ಭುತ ಸಾಧನೆಯನ್ನ ಮಾಡಿ ಇವತ್ತು ಆ ಅದ್ಭುತ ಸಾಧನೆಯನ್ನ ಗುರುತಿಸಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನವರು ಬಹಳ ಗೌರವಯುತವಾಗಿ ಆ ಮಕ್ಕಳ ಒಂದು ಪ್ರತಿಭೆಯನ್ನ ಗುರುತಿಸಿ ಮಕ್ಕಳನ್ನ ಕರೆಸಿ, ಮಕ್ಕಳನ್ನು ಮತ್ತು ಪೋಷಕರನ್ನ ಕರೆಸಿ ಸನ್ಮಾನಿಸುವಂತಹ, ಗೌರವಿಸುವಂತಹ ಒಂದು ಅತ್ಯಂತ ಉತ್ತಮ ಕಾರ್ಯಕ್ರಮವನ್ನ ಇವತ್ತು ಆಯೋಜನೆ ಮಾಡಿದ್ದಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ಈ ಕಾಲೇಜಿನ ಆಡಳಿತ ಮಂಡಳಿ ಇರ್ಬೋದು, ಪ್ರಾಂಶುಪಾಲರು ಇರ್ಬೋದು, ಬಹಳ ತುಂಬ ಹೃದಯದಿಂದ ಮಕ್ಕಳಿಗೆ ಒಂದು ಗೌರವಿಸುವಂತಹ ಅವಕಾಶವನ್ನು ಕೂಡ ಸ್ಥಳಾವಕಾಶದೊಂದಿಗೆ ಅವಕಾಶವನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಮಕ್ಕಳು ಇದನ್ನ ನಾವು ಪ್ರೇರಣೆಯಾಗಿ ತಗೋಬೇಕು. ಇವತ್ತೇನು 27 ಮಕ್ಕಳು ಈ ವೇದಿಕೆಯಲ್ಲಿ ಪ್ರತಿಭಾ ಪುರಸ್ಕಾರದ ಮುಖಾಂತರ ಗೌರವವನ್ನ ತಗೊಳ್ತಾ ಇದ್ದಾರೆ, ಇದು ಎಲ್ಲ ಮಕ್ಕಳಿಗೂ ಸಹ ಪ್ರೇರಣೆ ಆಗ್ಬೇಕು. ಅಂದ್ರೆ ಸಾಧನೆಗೆ ನಾವು ಒಂದು ಒಳ್ಳೆಯ ಸಾಧನೆ ಮಾಡ್ಬೇಕು, ಒಂದು ಒಳ್ಳೆಯ ಗುರಿಯನ್ನ ಇಟ್ಟುಕೊಂಡು ಆ ಗುರಿಯನ್ನ ಸಾಧಿಸುವ ನಿಟ್ಟಿನಲ್ಲಿ ಪರಿಶ್ರಮ ಪಟ್ಟಲ್ಲಿ, ಶಿಸ್ತು ಇದ್ದಲ್ಲಿ ಜೀವನದಲ್ಲಿ ಒಂದು ಗುರಿಯನ್ನ ಇಟ್ಕೊಂಡು ಆ ಗುರಿ ಸಾಧಿಸುವ ನಿಟ್ಟಿನಲ್ಲಿ ನಿಮ್ಮಲ್ಲಿ ಒಂದು ಛಲ ಇರಬೇಕು, ಡಿಟರ್ಮಿನೇಷನ್ ಇರಬೇಕು, ಡಿಸಿಪ್ಲಿನ್ ಇರಬೇಕು. ಅದನ್ನ ಸಾಧಿಸುವ ನಿಟ್ಟಿನಲ್ಲಿ ಒಂದು ಡೆಡಿಕೇಶನ್ ಆಗಿ ವರ್ಕ್ ಮಾಡಿದಾಗ ಸಾಧನೆಗೆ ಯಾವುದು ಅಡ್ಡಿ ಇಲ್ಲ ಅಂತ ನಮ್ಮ 27 ಮಕ್ಕಳು ಇವತ್ತು ನಮ್ಮ ತಾಲೂಕಿನಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಸೊ ಈ ಅದ್ಭುತ ಸಾಧನೆಗಾಗಿ ನಾವೆಲ್ಲರೂ ಸಹ ಆ ಮಕ್ಕಳಿಗೆ ಅಭಿನಂದನೆಗಳನ್ನ ಸಲ್ಲಿಸಬೇಕು.
ಕನ್ನಡದ ಬಗ್ಗೆ ಎಲ್ಲ ಮಾತಾಡಿದ್ರು. ಕನ್ನಡದ ಬಗ್ಗೆ ನಾನು ಮಾತಾಡೋಂಥದ್ದು ಏನು ಉಳಿದಿಲ್ಲ. ಯಾಕಂದರೆ ಮಹಾನ್ ವ್ಯಕ್ತಿಗಳು ಕನ್ನಡದ ಬಗ್ಗೆ ಮಾತಾಡಿರ್ಬೇಕಾದ್ರೆ ಸೊ ನಾನು ಮಾತಾಡೋದು ಅದರಲ್ಲಿ ಏನಿರಲ್ಲ. ಆದರೆ ನಿಮ್ಮ ಜೀವನಕ್ಕೊಂದು ಕೆಲವೊಂದು ಟಿಪ್ಸ್ ಕೊಡ್ಬೋದು ಅಷ್ಟೇ. ಅದ್ಭುತವಾಗಿದೆ, ಮುಂದೆ ಅಂತೂ ಬರೋದಿಲ್ಲ. ಈಗಲೇ ಏನಾದರೂ ಮಾಡೋದಿದ್ರೆ ಈಗಲೇ ಮಾಡೋಗ್ಬೇಕು ನೀವು. ಸೊ ಹುಟ್ಟು ಅನ್ನೋದು ಹುಟ್ಟು ಉಚಿತ, ಸಾವು ಖಚಿತ ಅಂತ ಹೇಳ್ತಾರಲ್ಲ, ಅದಕ್ಕೆ DVG ಅವರು ಒಂದು ಕಡೆ ಹೇಳ್ತಾರೆ, ತೊಟ್ಟಿಲುಗಳೆಷ್ಟು ಮಸಣಗಳಷ್ಟು ದರೆಯೊಳಗೆ, ತೊಟ್ಟಿಲಿಗೂ ಹಬ್ಬ ಮಸಣವ ತಿಂದು ತೇಗುತ್ತಿರಲು, ಹುಟ್ಟಿದವರೆಲ್ಲ ಸಾಯದೇ ನಿಲ್ಲಿ, ಹೊಸದಾಗಿ ಹುಟ್ಟಿದವರಿಗೆ ಎಡೆಯಲ್ಲಿ ಮಂಕುತಿಮ್ಮ ಅಂತ ಹೇಳ್ತಾರೆ. ಅಂದ್ರೆ ಹುಟ್ಟಿರೋರೆಲ್ಲ ಸಾಯದೇ ಇದ್ರೆ ಹೊಸದಾಗಿ ಬರೋರಿಗೆ ಜಾಗನೇ ಇರಲ್ಲ ಅಂತೇಳಿ. ಹುಟ್ಟಿದವರು ಸಾಯಲೇಬೇಕು. ಸಾಯಕ್ಕಿಂತ ಮೊದಲು ಏನಾದ್ರು ಸಾಧನೆ ಮಾಡ್ಬೇಕಲ್ಲ. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶವಿಲ್ಲದ ಬದುಕಿದ್ರೆ ಬದುಕಿಗೆ ಅವಮಾನ ಅಂತ ಹೇಳ್ತಾರೆ. ಸೊ ನೀವೇನಾದರೂ ಸಾಧನೆ ಮಾಡಲೇಬೇಕು, ಇಲ್ಲ ಅಂತಂದ್ರೆ ಸುಮ್ಮನೆ ವೇಸ್ಟ್. ಸೊ ನಿಮಗೆ ಒಂದು ಗುರಿ, ಎಲ್ಲ SLC ಮಕ್ಕಳು, PU ಮಕ್ಕಳು ಇದ್ದೀರಿ ಅಂತ ಅಂದ್ಕೊಳ್ತೀನಿ. ನೀವು ಎಷ್ಟು ಆವಾಗಲೇ ಕರ್ನಾಟಕ ಜನಸಂಖ್ಯೆ ಕೇಳ್ತಾ ಇದ್ರು, ಹೋಗಿ ವರ್ಲ್ಡ್ ಜನಸಂಖ್ಯೆ ಗೊತ್ತಾ? 810 ಕೋಟಿ ಜನಸಂಖ್ಯೆ. ಭಾರತದ ಜನಸಂಖ್ಯೆ 147 ಕೋಟಿ. ಚೈನಾನ ಮೀರಿಸಿ ಮುಂದಕ್ಕೆ ಹೋಗಿದೆ. ಚೈನಾ ಎಲ್ಲೋ ಹೊರಟೋಯ್ತು, ಎರಡನೇ ಸ್ಥಾನಕ್ಕೆ ಹೊರಟೋಯ್ತು, ನಾವು ಮುಂದೆ ಇದ್ದೀವಿ. ಅದರಲ್ಲಿ ಯೂತ್ಸ್ ನೀವಿದ್ದೀರಿ ನೋಡ್ರಿ. 35 ವರ್ಷ ಒಳಗಡೆ ಇರ್ತಕ್ಕಂಥ ಸಂಖ್ಯೆ ಎಷ್ಟಿದೆ ಅಂತಂದ್ರೆ 65% ಭಾರತದಲ್ಲಿ. ಭಾರತ ನಿಂಗೆ ಒಂದು ಕಡೆಯಿಂದ ಹಿಡಿದು ಈ ಕಡೆಯಿಂದ ನೂಕಿದ್ರೆ ಆ ಕಡೆ ಹೊರಟೋಗುತ್ತೆ, ಅಷ್ಟು ಜನಸಂಖ್ಯೆ ಇದೆ ನೀವೆಲ್ಲ, ಅಷ್ಟು ಯೂತ್ಸ್ ಇದ್ದೀರಿ. ಭಾರತ ಅಂದ್ರೆ ಯಾವುದು? ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರೇಶ ದಕ್ಷಿಣಂ ವರ್ಷಂ ತದ್ ಭಾರತಂ ನಾಮ ಭಾರತಿ ಯತ್ರ ಸಂತತಿ. ಉತ್ತರದ ಹಿಮಾಲಯ ಪರ್ವತ, ದಕ್ಷಿಣಕ್ಕೆ ಹಿಂದೂ ಮಹಾಸಾಗರ, ಪೂರ್ವಕ್ಕೆ ಬಂಗಾಲ ಕೊಲ್ಲಿ, ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ, ಮಧ್ಯದಲ್ಲಿರ್ತಕ್ಕಂಥವ್ರು ಭಾರತೀಯರು, ಭಾರತದ ಪ್ರಜೆಗಳು, ನಾವು ಭಾರತೀಯರು. ಸೊ ಇಲ್ಲಿ 4672 ಕ್ಯಾಸ್ಟ್ಗಳು, ನಾವು ಹುಟ್ಟಾಕೊಂಡಿರ್ತಕ್ಕಂಥ ಕ್ಯಾಸ್ಟ್ಗಳು, 25,000 ಸಬ್ ಕ್ಯಾಸ್ಟ್ಗಳು. ಅದರಲ್ಲಿ ಇಷ್ಟು ಜನರನ್ನು ಸೇರಿಸಿ ಒಂದೇ ಸಂವಿಧಾನದಡಿಯಲ್ಲಿ ನಾವು ಬದುಕ್ತಾ ಇದೀವಿ, ಒಂದೇ ಸೂರಿನಡಿ ನಾವು ಬದುಕ್ತಾ ಇದೀವಿ. ಇಲ್ಲಿ ಅಲ್ಲಿ ಕಚ್ಚಾಟಗಳಿದ್ದೇ ಇದ್ದಾವೆ, ಆದರೆ ಇಷ್ಟು ಜನನು ನಾವು ಬದುಕ್ತಾ ಇರೋದು ಭಾರತ ಸಂವಿಧಾನದ ಅಡಿಯಲ್ಲಿ. ಎಲ್ಲರೂ ಒಂದೇ ಥರ ಇದೀವಾ?
ಡಿಫ್ರೆನ್ಸ್ ಇದೆ ತಾನೆ? ಸೊ 147 ಕೋಟಿ ಜನಸಂಖ್ಯೆ ಭಾರತೀಯ ಅಂತ ನಿಲ್ಲಿಸಿದ್ರು ಒಬ್ಬೊಬ್ಬರು ಇಂಥ ಇಂಥ ಹೆಸರೇ ಅಂತ ಹೇಳ್ಬೋದು, ಐಡೆಂಟಿಫಿಕೇಶನ್ ಮಾಡ್ಬೋದು, ಹೌದಾ? ಗೊತ್ತಿದ್ರೆ. ಸೊ ಆದ್ರೆ ಒಂದೇ ಥರ ಅಂತೂ ಇಲ್ವಾ? ಅದಕ್ಕೆ ಒಗಟು ಏನಿ ಸೃಷ್ಟಿ, ಬಾಳಿನ ಅರ್ಥವೇನು, ಬಗೆದು ಬಿಡಿಸುವವರಾರು ಸೂಜಿಗವನಿದನು, ಜಗವ ನಿರ್ಮಿಸಿದ ಕೈ ಒಂದಾದಳೆಯಕ್ಕಿಂತ ಬಗೆ ಬಗೆಯ ಜೀವಗತಿ ಮಂಕುತಿಮ್ಮ ಅಂತ ಡಾಕ್ಟರ್ ಡಿ ವಿ ಗುಂಡಪ್ಪನವರು ಇನ್ನೊಂದು ಕಡೆ ಹೇಳ್ತಾರೆ. ಸೊ ಒಂದೇ ಥರ ಇಲ್ಲ, ನೀವು ಬೇರೆ ಬೇರೆ ಥರನೇ ಇದ್ದೀರಿ. ಒಂದೇ ತಂದೆ ತಾಯಿಗೆ ಹುಟ್ಟಿದ್ದೀರಿ, ಆದರೂ ಮೂರು ಜನ ಮಕ್ಕಳಾದ್ರೆ ಮೂರು ಜನ ಸಪ್ರೇಟಾಗಿ ಒಂದೇ ಥರ ಇಲ್ಲ, ಸಪ್ರೇಟ್ ಸಪ್ರೇಟಾಗೇ ಇದ್ದೀರಿ. ಅಂದರೆ ನಿಮ್ಮ ಬುದ್ಧಿ ಬೇರೆ, ನೀವು ಯೋಚನೆ ಮಾಡ್ತಕ್ಕಂಥ ಶಕ್ತಿ ಬೇರೆ, ನೀವು ಓದ್ತಕ್ಕಂಥ ಸಬ್ಜೆಕ್ಟ್ ಬೇರೆ. ಸೊ ಎಲ್ಲ ಡಿಫ್ರೆಂಟಾಗೇ ಇರ್ತದೆ. ಒಬ್ಬರೇ ಎಲ್ಲ ಮೆಡಿಕಲ್ ಅಂದರೆ ಮೆಡಿಕಲ್ಲೇ ಓದಬೇಕಾಗಿಲ್ಲ, ಎಲ್ಲ ಇಂಜಿನಿಯರಿಂಗ್ ಅಂದರೆ ಇಂಜಿನಿಯರೇ ಓದಬೇಕಾಗಿಲ್ಲ, ಬೇರೆ ಬೇರೆ ರೀತಿಯೇ ಇದೆ. ವಿಭಿನ್ನವಾಗಿರ್ತಕ್ಕಂಥ ಸೃಷ್ಟಿ ಜಗತ್ತು. ಅಂಥ ಜಗತ್ತಿನಲ್ಲಿ ನೀವು ಬಂದಿದ್ದೀರಿ. ಅಂದರೆ ಈಗ ನೀವೇನು ವಿದ್ಯಾಭ್ಯಾಸ ಮಾಡಬೇಕು ಅಂತಿದ್ರೆ, ವಿದ್ಯೆ ಯಾವುದು ಹೇಳ್ತಾ ಇದ್ರು ಮೇಡಮ್ ಅವರು ಆವಾಗಲೇ, ವಿದ್ಯೆ ಕಡಿಮೆ ಆದರೂ ಪರವಾಗಿಲ್ಲ, ಸಂಸ್ಕಾರ ಯಾವತ್ತೂ ಕಡಿಮೆ ಆಗಲೇಬಾರ್ದು ಅಂತೇಳಿ. ವಿದ್ಯಾ ದದಾತಿ ವಿನಯಂ, ವಿನಯತ್ಯಾತಿ ಪಾತ್ರತಾಂ, ಪಾತ್ರ ಧನಮಾಪ್ನೋತಿ ಧನ ಧರ್ಮ ತಥ ಸುಖಂ ಅಂತ ಹೇಳ್ತಾರೆ. ವಿದ್ಯೆಯಿಂದ ವಿನಯ ಬರಬೇಕು, ವಿನಯದಿಂದ ಸಚ್ಚಾರಿತ್ರ್ಯತೆ, ಸಚ್ಚಾರಿತ್ರ್ಯದಿಂದ ಒಳ್ಳೆ ಉದ್ಯೋಗ, ಒಳ್ಳೆ ಉದ್ಯೋಗದಿಂದ ಒಳ್ಳೆ ಹಣ ಸಂಪಾದನೆ. ಆ ಹಣ ಸಂಪಾದನೆಯಿಂದ ಯಾರಿಗೆ ಬೇಕೋ ಅಂಥವ್ರಿಗೆ ಮಾತ್ರ ದಾನ ಧರ್ಮ ಮಾಡಬೇಕು. ಸಿಗ್ದವ್ರಿಗೆಲ್ಲ ದಾನ ಧರ್ಮ ಮಾಡಿ ಖಾಲಿ ಮಾಡ್ಕೊಳ್ಳೋಂಥದ್ದಲ್ಲ. ಹೇಳ್ತಾ ಇದ್ರು ಸರ್, ಹೇಳ್ತಾ ಇದ್ರು ವೆಂಕಟರತ್ನಂ ಸರ್, ಇದೇ ಜನ್ಮ ಮನುಷ್ಯ ಜನ್ಮ, ಹೌದಾ? ಮತ್ತೆ ಹುಟ್ಟುತ್ತೀರಾ? ಯಾರಿಗಾದ್ರೂ ಗ್ಯಾರಂಟಿ ಇದೆಯಾ? ಇದೆ ಅಲ್ವಾ? ಸೃಷ್ಟಿ, ಸ್ಥಿತಿ, ಲಯ ಮೂರು. ಸೃಷ್ಟಿ ಜನನ, ಸ್ಥಿತಿ ಜೀವನ, ಲಯ ಮರಣ. ಜನನ ಮರಣಗಳ ನಡುವೆ ಜೀವನ, ಇದನ್ನಷ್ಟೇ. ಸೊ ಕುವೆಂಪು ಅವರು ಒಂದ್ ಕಡೆ ಹೇಳ್ತಾರೆ, ಎರಡು ಆಶ್ಚರ್ಯ ಚಿಹ್ನೆಗಳ ನಡುವೆ ಒಂದು ಪ್ರಶ್ನಾರ್ಹಕ ಚಿಹ್ನೆ, ಅದನ್ನು ಸುತ್ತಿರುವುದೊಂದು ಸೊನ್ನೆ, ಅದುವೇ ಪರಿಭ್ರಮಣ. ಎಲ್ಲ ಮರ್ತೋಗ್ತೀವಿ, ಮೊಬೈಲ್ ಇಲ್ಲ ಅಂದ್ರೆ ಎಲ್ಲಿ ಹುಡುಕ್ ತಡ್ಕಾಡ್ತಾ ಇರ್ತೇವೆ ಬೆಳಗ್ಗೆ ಎದ್ರು, ಎಲ್ಲಿದೆ ಮೊಬೈಲ್, ಎಲ್ಲಿದೆ ಮೊಬೈಲ್ ಅಂತೇಳಿ, ಏನು ಮೆಸೇಜ್ ಬಂದಿರ್ತದೆ, ಏನು ವಾಟ್ಸಪ್ಪಲ್ಲಿ ಏನು ಕಳಿಸ್ಬೇಕು, ಯೂಟ್ಯೂಬಲ್ಲಿ ಏನು ನೋಡಬೇಕು ಅಂತೇಳಿ. ಖಂಡಿತ ಇದು ತಂತ್ರಜ್ಞಾನ ಯುಗ. ತಂತ್ರಜ್ಞಾನ ಯುಗದಲ್ಲಿ ಜ್ಞಾನನೇ ಗೆಲ್ಲುವಂಥದ್ದು. ನೀವು ಏನು ಯೋಚನೆ ಮಾಡ್ತೀರೋ ಅದನ್ನ ಹಿಂದೆ ನೀವು ಏನು ಯೋಚನೆ ಮಾಡ್ತೀರೋ ಅದನ್ನು ಸಾಧನೆ ಮಾಡ್ಬೋದು. ಯಾರಾದರೂ ಅದ್ಯಾರೋ ಹೇಳ್ತಾ ಇದ್ರು, ತೆಲುಗು ಮಾತಾಡಬಾರ್ದು, ಆದರೂ ಯಾರ ಅಂತರ ಮಾರ್ಗಮಲೆ ಇಲ್ಲೇ ಕಟ್ಟಿ ಅದೇನೋ ಹೇಳ್ತಾ ಇದ್ರು, ಅಲ್ಲಿ ವಾಕಿಲಿ ಪೆಟ್ಟಿ ಅಂತೇನೋ ಹೇಳ್ತಾ ಇದ್ರು. ಅಂದ್ರೆ ಅಂತರ ಮಾರ್ಗ ಅಂತಂದ್ರೆ ಎಲ್ಲಿದೆ? ಆಕಾಶದಲ್ಲಿ. ಅಲ್ಲೆಲ್ಲೋ ಒಂದ್ ಕಡೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಮಾಡಿದ್ದಾರೆ. ಈಗ ಯಾವಾಗಲೂ ಜನಪದ ಗೀತೆ ತೆಲುಗಲ್ಲಿ ಹೇಳ್ತಾ ಇರ್ತಕ್ಕಂಥ ಜನಪದ ಗೀತೆಯಲ್ಲಿ ಅಲ್ಲಿ ಮನೆ ಕಟ್ತಾರ, ಅಲ್ಲಿ ಬಾಗಿಲಿಡ್ತಾರ ಅಂತ ಹೇಳ್ತಾರೆ. ಅಲ್ಲಿ ಮನೆ ಕಟ್ಟೇನೂ ಆಯ್ತು, ಬಾಗಿಲಿಟ್ಟಿದ್ದು ಆಯ್ತು, ಶುಭಾಂಶು ಶುಕ್ಲ ಆಲ್ರೆಡಿ ಹೋಗಿ ಬಂದಿದ್ದು ಆಯ್ತು. ಸೊ ಅಲ್ಲಿದ್ದೀವಿ ನಾವು, ತಂತ್ರಜ್ಞಾನದಲ್ಲಿ ಅಲ್ಲಿದ್ದೀವಿ. ಆದ್ರೆ ಇಲ್ಲಿ ಮರ್ತಿದೀವಿ, ಮನುಷ್ಯರಾಗಿರೋದನ್ನು ಮರ್ತಿದೀವಿ.
ಅಲ್ವಾ? ಸೊ ತಂತ್ರಜ್ಞಾನದಲ್ಲಿ ಬಹಳಷ್ಟು ಮುಂದಕ್ಕೆ ಹೊರಟೋಗಿದ್ವಿ, ಆದ್ರೆ ಮನುಷ್ಯರಾಗಿರೋದನ್ನು ಮಾತ್ರ ಮರ್ತೋಗಿದ್ವಿ ನಾವು. ಅದಕ್ಕೆ ಈ ಪವಿತ್ರ ಭಾರತ ದೇಶದಲ್ಲಿ ಹಿಂದೂಗಳಿದ್ದಾರೆ, ಮುಸಲ್ಮಾನರಿದ್ದಾರೆ, ಸಿಖ್ಖರಿದ್ದಾರೆ, ಜೈನರಿದ್ದಾರೆ, ಬೌದ್ಧರಿದ್ದಾರೆ, ಅಸ್ಪೃಶ್ಯರಿದ್ದಾರೆ, ಲಿಂಗಾಯತರಿದ್ದಾರೆ, ಒಕ್ಕಲಿಗರಿದ್ದಾರೆ, ಬ್ರಾಹ್ಮಣರಿದ್ದಾರೆ. ಆದ್ರೆ ನಾನು ಹುಡುಕ್ತಾ ಇರೋದು ಮನುಷ್ಯರನ್ನ. ದಯಮಾಡಿ ಹೇಳಿ ಅವ್ರು ಎಲ್ಲಿದ್ದಾರೆ ಅಂತ ಡಾಕ್ಟರ್ ಜಿ.ಎಸ್. ಶಿವರುದ್ರಪ್ಪನವರು ಪ್ರಶ್ನೆ ಮಾಡ್ತಾರೆ. ಎಲ್ಲಿದ್ದಾರೆ? ಎಲ್ಲರೂ ಇದ್ದೀವಿ, ಮನುಷ್ಯರಾಗಿ ಎಲ್ಲಿದ್ದೀವಿ ಅಲ್ವಾ? ಮನುಷ್ಯರಾಗಿ ಹುಟ್ಟೋದು ನಮ್ಮ ಕೈಲಿಲ್ಲ, ಇದೆಯಾ? ಆದ್ರೆ ಸಾಯೋದು ಗೊತ್ತಿದೆ, ಅದು ನಮ್ಮ ಕೈಲಿಲ್ಲ, ಅದು ಬದುಕೋದು ಮಾತ್ರ ನಮ್ಗೆ ಗೊತ್ತಿದೆ. ಸೊ ನಾವು ಯಾವ ರೀತಿ ಬದುಕಬೇಕು ಅನ್ನೋದನ್ನ ದಯವಿಟ್ಟು ಈ ಸ್ವಾಮಿ ವಿವೇಕಾನಂದ ಅಂತ ಹೇಳಿದ ತಕ್ಷಣ the primary objective of the education is to make childrens fearless ಅಂತ ಹೇಳ್ತಾರೆ. ನೀವು ಜೀವನದಲ್ಲಿ ಎಲ್ಲೋದ್ರೂ ಧೈರ್ಯವಂತರನಾಗಿ ಬದುಕುವಂಥದ್ದೇ ಜೀವನದ ವಿದ್ಯಾರ್ಥಿಯ ಗುರಿ ಅಂತ ಸ್ವಾಮಿ ವಿವೇಕಾನಂದ ಅವರು ಹೇಳ್ತಾರೆ. ಎಜುಕೇಟ್ ಅಂತಂದ್ರೆ to bring out what is in ಅಂತ. ನಿಮ್ಮಲ್ಲಿರ್ತಕ್ಕಂಥ ಸಾಮರ್ಥ್ಯವನ್ನ, ನಿಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನ ಹೊರಗಡೆ ಎಳಿತಕ್ಕಂಥದ್ದನ್ನೇ ಗುರುಗಳ ಒಂದು ಲಕ್ಷಣ. ಅಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಸಾಮರ್ಥ್ಯನ ಹೊರಗಡೆ ತೆಗಿತಕ್ಕಂಥದ್ದು ಎಜುಕೇಶನ್, ಅದೇ ವಿದ್ಯೆ. ಸೊ ನಿಮ್ಮಲ್ಲಿ 125 ಮಾರ್ಕ್ಸ್ ತೆಗಿಬೇಕು ಅಂತಂದ್ರೆ ನಿಮ್ಮಲ್ಲಿ ಎಷ್ಟು ಸಾಮರ್ಥ್ಯ ಇದೆ, ಪೊಟೆನ್ಷಿಯಲ್ ಎಷ್ಟಿದೆ, 500 ಕೊಟ್ಟರು 500 ತೆಗೆಯುವಷ್ಟು ಕೆಪಾಸಿಟಿ ನನಗಿದೆ ಅಂತ ನೀವು ಮನಸ್ಸಲ್ಲಿ ಇಟ್ಕೊಂಡ್ರೆ ಖಂಡಿತ ನಿಮ್ಮ ಗುರುಗಳ ಶ್ರೇಯಸ್ಸು ಎಷ್ಟಿರ್ತದೆ, ಅದರಲ್ಲಿ ನಿಮ್ಮ ತಂದೆ ತಾಯಿಯ ಪಾತ್ರ ಎಷ್ಟಿರುತ್ತೆ. ಸೊ ಪೋಷಕರಲ್ಲಿ ಕೂತಿದ್ದಾರೆ, ನಾವು ಒಂದ್ಸರಿ ಗಮನಿಸಿ ಯಾರು ತಂದೆ ತಾಯಿ ಇದ್ದೀರೋ ಅಂತೇಳಿ, ಎಷ್ಟು ಕಷ್ಟಪಟ್ಟು ನಿಮ್ಮನ್ನ ಇಲ್ಲಿ ಕಳಿಸ್ತಾರೆ. ಸೊ ಇದು ಪ್ರೈವೇಟ್ ಕಾಲೇಜ್ ಅಂತ ಗೊತ್ತಿದ್ರು ಫೀಸ್ ಕಟ್ಟಿ ನಿಮ್ಮನ್ನು ಕಳಿಸ್ತಾರೆ. ಆದ್ರೆ ನಾನು ಕೊಟ್ಟಿರೋದಕ್ಕೆ ಅವ್ರು ಕೊಡ್ತಾ ಇರತಕ್ಕಂಥ ಒಂದು ದುಡ್ಡಿಗೆ ನಾನು ನ್ಯಾಯ ಒದಗಿಸ್ತಾ ಇದ್ದೀನ ಅನ್ನೋ ಪ್ರಶ್ನೆ ನೀವು ಹಾಕೋಬೇಕು. ಅವ್ರು.